ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ನಿಮಗಾಗಿ ನಾವು ಸಂಸ್ಥೆಯಿಂದ ನಮ್ಮ ಪರಿಸರ ಎಂಬ ಧ್ಯೇಯ ವಾಕ್ಯದೊಂದಿಗೆ ಪ್ರತಿ ಭಾನುವಾರ ಗಿಡಗಳ ವಿತರಣೆ ಹಾಗೂ ಗಿಡ ನೆಡುವ ಕಾರ್ಯ ಮಾಡಲಾಗುತ್ತಿದ್ದು, ಅಂತೆಯೇ ಇಂದು ನಗರದ ರಾಘವೇಂದ್ರ ಕಾಲೋನಿ ಹಾಗೂ ರಾಯಲ್ ಕಾಲೋನಿಗಳಲ್ಲಿ ಗಿಡಗಳನ್ನು ನೆಡಲಾಯಿತು. ನಿಮಗಾಗಿ ನಾವು ಸಂಸ್ಥೆ ವತಿಯಿಂದ ಈಗಾಗಲೇ ಹಲವಾರು ಜನಪರ ಕಾಳಜಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈಗ ಸತತ ಒಂಬತ್ತನೇ ವರ್ಷದ ನಮ್ಮ ಪರಿಸರ ಯೋಜನೆ ಮೂಲಕ ballari ನಗರದಲ್ಲಿ ಸಸಿ ನೆಡುವ ಕೆಲಸವನ್ನ ಪ್ರತಿ ಭಾನುವಾರ ಹಮ್ಮಿಕೊಳ್ಳಲಾಗುತ್ತಿದೆ. ಅಂತೆಯೇ ಇಂದು ನಗರದ ರಾಘವೇಂದ್ರ ಕಾಲೋನಿ ಮತ್ತು ರಾಯಲ್ ಕಾಲೋನಿಗಳ ಉದ್ಯಾನವನಗಳಲ್ಲಿ ಗಿಡಗಳನ್ನು ನೆಡುವ ಕಾರ್ಯ ಮಾಡಲಾಯಿತು. ಈ ವೇಳೆ ಸ್ಥಳೀಯರು ಬೆಂಬಲ ಸೂಚಿಸಿ ಗಿಡಗಳನ್ನು ನೆಡುವ ಕಾರ್ಯ ಮಾಡಿದರು. ಈ ವೇಳೆ ಮಾತನಾಡಿದ ಸಂಸ್ಥೆಯ ಸದಸ್ಯರು, ಆಗಸ್ಟ್ ಹದಿನೈದರವರೆಗೆ ಗಿಡಗಳ ವಿತರಣೆ ಹಾಗೂ ಸಸಿ ನೆಡುವ ಕಾರ್ಯ ಹಮ್ಮಿಕೊಳ್ಳಲಾಗಿದ್ದು, ಆಸಕ್ತರು ನಮ್ಮನ್ನ ಸಂಪರ್ಕಿಸಬಹುದು ಎಂದರಲ್ಲದೆ ಪ್ರತಿಯೊಬ್ಬರೂ ತಮ್ಮ ಮನೆಗಳ ಮುಂದೆ ಸಸಿ ನೆಟ್ಟು ಅದನ್ನು ಪೋಷಿಸುವ ಕೆಲಸ ಮಾಡಬೇಕು ಎಂದು ಕರೆ ನೀಡಿದರು.
ಎಲ್ರಿಗೂ ನಮಸ್ಕಾರ. ನಿಮಗಾಗಿ ನಾವು ಸಂಸ್ಥೆ ballari ವತಿಯಿಂದ ಪರಿಸರ ಉಳಿಸುವಂಥ ಕಾರ್ಯಕ್ರಮ ನಡೀತಾ ಇದೆ. ಸಸಿ ನೆಡುವಂಥದ್ದು ಮತ್ತು ಪರಿಸರ ಸಂರಕ್ಷಣೆ ಕೆಲಸವೂ ಸಹಿತ ನಡೀತಾ ಇದೆ. ಸತತವಾಗಿ ಜೂನ್ ಐದರಿಂದ ಆಗಸ್ಟ್ ಹದಿನೈದರವರೆಗೆ ಈ ಕಾರ್ಯಕ್ರಮ ಪ್ರಚಲಿತ ಇರುತ್ತದೆ. ತಾವೆಲ್ಲರೂ ಸಹಿತ ಸಹಕಾರ ಕೊಡಬೇಕು ಮತ್ತು ತಮ್ಮಿಂದಾಗಿರುವಂಥ ಸಹಾಯವನ್ನು ಸಹಿತ ಸಂಸ್ಥೆಗೆ ಮಾಡಬೇಕೆಂದು ಈ ಮೂಲಕ ಕೇಳ್ಕೊತೇನೆ.
ಎಲ್ಲರೂ ನಮಸ್ಕಾರ. ಇವತ್ತಿನ ದಿವಸ ನಾವು ರವಿವಾರ ಬೆಳಗ್ಗೆ ನಮ್ಮ ಎನ್ ಎನ್ ಎಸ್ ಟೀಮ್ ಜೊತೆಗೆ ನಾವು ಈ ಈ ದಿನ ರಾಯಲ್ ಕಾಲೋನಿ ಪಾರ್ಕಲ್ಲಿ ಗಿಡ ನೆಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ನಿಮಗೆ ಹದಿನೈದು ಆಗಸ್ಟ್ವರೆಗೆ ಇರುತ್ತೆ. ದಯವಿಟ್ಟು ನಿಮ್ಮ ಮನೆ ಹತ್ರ ನಿಮ್ಮ ಜಾಗ ನಮ್ಮ ಗಿಡ ಅಂತ ಒಂದು ನಾವು ಆ, ಕಾರ್ಯಕ್ರಮ ಹೊಂದ್ಕೊಂಡಿದ್ದೀವಿ. ಇದಕ್ಕೆ ನಮಗೆ ದಯವಿಟ್ಟು ನಮಗೆ ಅದು ಸಹಕರಿಸಿ ಮತ್ತು ಯಾಕಂದ್ರೆ ಗಿಡ ಬೆಳೆಸಿ ನಾಡು ಉಳಿಸಿ.
ನಿಮಗಾಗಿ ನಾವು ಸಂಸ್ಥೆ ಕಡೆಯಿಂದ ಆ, ಸಸ್ಯ ನೆಡುವ ಕಾರ್ಯಕ್ರಮ ಆರಂಭಿಸಿದ್ದೇವೆ. ಸೊ ಟಿಲ್ ಇದು ಆಗಸ್ಟ್ ಹದಿನೈದರವರೆಗೆ ನಡೆಯುತ್ತೆ. ಸೊ ನಿಮಗೆ ನಿಮ್ಮ ಮನೆ ಹತ್ರ ಮರವನ್ನು ನೆಡಬೇಕಂದ್ರೆ ನೀವು ನಮ್ಮನ್ನು ಸಂಪರ್ಕಿಸಿ. ನಮ್ ನಿಮಗಾಗಿ ನಮ್ಮ ಸಂಸ್ಥೆ ಎಂದಿಗೂ ಸದಾ ಇರುತ್ತೆ. Thank you. ನಿಮಗಾಗಿ ನಮ್ಮ ಸಂಸ್ಥೆ.